ಒಳಗೆ ನಮ್ಮವ್ವ ನಗಲಾಕತ್ತಳ ನೋಡ್ರಿ, ಅಲ್ಲಿ ಜೋಳಿಗೆ ಅನ್ಕೊಡ್ದ ನಗಲಾಕತ್ತಲ ಹಾಕಿ ನಮ್ಮವ್ವ. ಎಂತ ಅದ್ಭುತ ಆಗೈತಿ ಅಂದ್ರೆ, ಜೋಳಿಗೆ ಒಳಗೆ ಯಾರ್ಯಾರ ದುಚ್ಚಟ ಹಾಕ್ತಾರೋ ಕಾಣಿಕೆ ಹಾಕ್ತಾರ ಅಂತೇಳಿ ನಾವು ಹಣಿಕೆ ಹಾಕಿ ನೋಡಾಕತ್ತೀವಿ. ಅವ ಕಾಣಿಕೆನೂ ಹಾಕಿಲ್ಲ, ದುಚ್ಚಟನೂ ಹಾಕಿಲ್ಲ. ಏನು ಹಾಕ್ಯಾನಂದ್ರೆ ಒಂದು ಪತ್ರ ಹಾಕ್ಯಾನೇವ, ಪತ್ರ, ಲೆಟರ್. ಏನಂತ ಬರ್ದಾನ ಗೊತ್ತೇನ್ರಿ? ಇದನ್ನು ಕೇಳಿದವ್ರು ಎಲ್ಲರೂ ಮನಿ ತಕ ನಕ್ಕೋತ ಹೋಗ್ತೀರಿ ನೀವು, ಅಂತದ್ ಬರ್ದಾನ ನಾವು. ಏನೋ ಹೇಳಿ ಇಲ್ಲಿಗ ನಗಲಾಕತ್ತೀರಿ ನೀವು. ಏನು ಬರ್ದಾನ ಗೊತ್ತೇನ್ರಿ? ಅಪ್ಪೋರ, ನಾನು ನಿಮ್ಮ ಅಭಿಮಾನಿ, ಮೊದಲನೇ ಸಾಲ. ನೀವು ಬಹಳ ಚಂದ ಮಾತಾಡ್ತೀರಿ, ನೀವು ಸಾತ್ವಿಕರದಿರಿ, ನೀವು ಉತ್ತಮ ಆಚಾರ ಉಳ್ಳವರದಿರಿ. ಇನ್ನು ಮುಂದೆ ಕೇಳಬೇಕು ನೀವು. ಇವು ಮುಂದೆ ಇವು ಮ್ಯಾಗಿನ ಸಾಲ, ಇನ್ನು ಐದನೇ ಸಾಲ ಏನು ಬರ್ದಾನ ಗೊತ್ತೇನ್ರಿ? ಅಪ್ಪೋರ, ನಾನು ದುಚ್ಚಟ ಮಾಡ್ತಿದ್ದನ್ರಿ. ಅಪ್ಪೋರ, ನಾನು ದುಚ್ಚಟ ಬಿಡಾಕತ್ತೀನ್ರಿ. ಅಪ್ಪೋರ, ಹಿಂಗ ದುಚ್ಚಟ ಬಿಡಾಕತ್ತೀನ್ರಿ. ಹೆಂಗೆ ಬಿಡಾಕತ್ತೀನಿ ಗೊತ್ತೇನ್ರಿ ಅಪ್ಪೋರ? ನಾ ಬರೇ ಮಾವ ತಿಂದು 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 50,000 ರೂಪಾಯಿ ದೇನೆ ಮಾಡೀನ್ರಿ ಅಪ್ಪಗಳ. ನಾ ಕೇಳ್ದೆ, ಸ್ವಾದರ ಮಾವು ಮತ್ತ್ಯಾವ ಮಾವು ಅಂತ ಕೇಳಿದೆ ನಾನು. ಅದು ಬ್ಯಾರೆ ಸಿಗುತ್ತತ್ರಿ ಅದೊಂದು. ಏ ಕೊಂಡ್ರ, ಐದು ಯಾವ ಸ್ವಾದರ ಮಾವು ನೋಡಕ್ಕೆ ಹೊಂಟಿತಾನೆ ಇದು? ಕೊಂಡ್ರ ಕೊಂಡ್ರ, ಏ ಬೈಟಂಗ ಬೈಟ್ ಚಾವು. ಇವ 50,000 ದೇನೆ ಮಾಡ್ಯಾನಂತ. 50,000 ದೇನೆ ಮಾಡಿ ಮುಂದೆ ಲಾಸ್ಟಿಗೆ ಒಂದು ಬರ್ದಾನವ, ಅಪ್ಪಗೋಳ ನನ್ನ ಕೈ ಬಿಡಬ್ಯಾಡ್ರಿ. ಏನಂತ ಬರ್ದಾನ್ರಿ? ಇದು ಮುಂದಿನ ಸಾಲ ಬಹಳ ಇಂಪಾರ್ಟೆಂಟ್, ಎರಡೆರಡು ಸ್ಕ್ವೇರ್ ಕೊಟ್ಟಾನ ಅದಕ್ಕೆ. ಏನಂತ ಬರ್ದಾನಂದ್ರೆ, ನಿಮ್ಮ ಜೋಳಿಗ್ಯಾಗ ಎಷ್ಟು ರೊಕ್ಕ ಬರ್ತಾವಲ್ರಿ, ನನ್ನ ಸಾಲ ತಿರಿಸಿ ಬಿಡ್ರಿ ಅಪ್ಪಗೋಳ. ಜೋಳಿಗ್ಯಾಗ ಬಂದ ರೊಕ್ಕಲೇ ಸಾಲ. ಮುಂದೆ ಹೆಸರು ಬರ್ದಿಲ್ರಿ ಅವ್ನು, ಗೊತ್ತಾದ್ರೆ ಮತ್ತೆ ಅವ್ರ ಮನೆಗೆ ಹೋಗ್ತೀವಲ್ಲ ನಾವು ಅಂದ. ನಾವು ಅಪ್ಪಗಳ ಜೋಳಿಗ್ಯಾಗ ಯಾವಾಗ 50,000 ರೂಪಾಯಿ ಆಗ್ತಾವ್ರಿ, ಅವಾಗ ನಮ್ಗೆ ಫೋನ್ ಪೇ ಮಾಡ್ರಿ ಅಂತ ಫೋನ್ ಪೇ ನಂಬರ್ ಬರ್ದಾನೆ. ಫೋನ್ ಪೇ ನಂಬರ್ ಹೈಟೆಕ್ ಆದೇವ ಇವ. ನೀವು ನೋಡ್ಲಿಲ್ಲ ಹಾಕಿದ ಅವನು? ಮಹಾರಾಜರು ನೋಡಿದಂಗೆ ಕಾಣಂಗಿಲ್ಲ ಅವರು. ಎಂತೆಂಥವ್ರು ಬಂದಾರ ನೋಡ್ರಿ, ಎಂತೆಂಥವ್ರು ಬಂದಾರ ಭೂಮಿ ತಲೆ ಮ್ಯಾಗ, ಎಂತೆಂಥವ್ರು ಬಂದಾರ. ಭಕ್ತಿ ಮಾಡಬೇಕು. ಅದಕ್ಕಾಗಿ ಸರ್ವಜ್ಞ ಬಹಳ ಚಂದ ಹೇಳ್ತಾನೆ, ಭಕ್ತಿಯಿಂದಲೇ ಶಕ್ತಿ, ಭಕ್ತಿಯಿಂದಲೇ ಮುಕ್ತಿ, ಭಕ್ತಿ ವಿರಕ್ತಿ ಎಳೆಯದೆ ಮುಕ್ತಿ ಇಲ್ಲವೆಂದ ಸರ್ವಜ್ಞ. ಭಕ್ತಿ ಬೇಕು, ಭಕ್ತಿ ಬೇಕು. ಅದಕ್ಕಾಗಿ ಕಾಡಸಿದ್ದೇಶ್ವರ ಯೋಗಿಗಳು ಹೇಳ್ತಾರೆ, ಭಕ್ತನಾದರೆ ಬಾಳೆ ಹಣ್ಣಿನಂತಿರಬೇಕು. ಯವ್ವ, ಭಕ್ತನಾದರೆ ಬೆಲ್ಲದ ಕೊಳ್ಳಿ ಅಂತಿರಬೇಕು. ಭಕ್ತನ ಲಕ್ಷಣಗಳನ್ನು ಹೇಳ್ಕೋತ ಹೋಗ್ತಾರೆ. ಭಕ್ತರಾಗಬೇಕು ನಾವು, ಭವಿಗಳಾಗಬಾರದು, ಭಕ್ತರಾಗಬೇಕು. ಭಗವಂತನಿಗಾಗಿ ನಾವು ಬದುಕಬೇಕು, ದೇವರಿಗಾಗಿ ನಾವು ಬದುಕಬೇಕು, ಶರಣರಿಗಾಗಿ ಬದುಕಬೇಕು. ಅಂಗದ ಮೇಲಿರ್ತಕ್ಕಂಥ ಲಿಂಗಕ್ಕಾಗಿ ನಮ್ಮ ಬದುಕು ನಮ್ಮದು ಮೀಸಲಾಗಿರಬೇಕು. ಇವ ನಮ್ಮವರಿಗಾಗಿ ಬದುಕಿದರೆ ನಮ್ಮ ಬದುಕಲ್ಲವೇ ಅದು. ನಮ್ಮವರಿಗಾಗಿ ಬದುಕಿದರೆ ನಮ್ಮ ಬದುಕಲ್ಲದು. ನಾವು ಆ ಲಿಂಗಕ್ಕಾಗಿ ಬದುಕಬೇಕು. ತಾಯಿ, ಈ ಜಗತ್ತಿನೊಳಗ ಹೆಣ್ಣಿಗಾಗಿ ಸತ್ತವರದಾರ, ಹೊನ್ನಿಗಾಗಿ ಸತ್ತವರದಾರ, ಮಣ್ಣಿಗಾಗಿ ಸತ್ತವರದಾರ, ಕನಕ ಕಾಮಿನಿಗೆ ಸತ್ತವರದಾರ. ನೆನಪಿಟ್ಟುಕೊಳ್ಳಿ, ಅಲ್ಲಮ ಪ್ರಭುದೇವರು ಹೇಳುತ್ತಾರೆ, ಹೆಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಹೊನ್ನಿಗಾಗಿ ಸತ್ತವರು ಕೋಟಿ ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಗುಹೇಶ್ವರ ನಿಮಗಾಗಿ ಸತ್ತವರನ್ನೊಬ್ಬರನ್ನೂ ಕಾಣೆ. ಭಗವಂತನಿಗೆ ನಿಮಗೆ ಸಾಯಿರಿ ಅಂತ ಹೇಳಕತ್ತಿಲ್ಲ ನಾವು. ಭಗವಂತನಿಗಾಗಿ ಬದುಕ್ರಿ, ಬದುಕ್ರಿ, ಗುರುವಿಗಾಗಿ ಬದುಕ್ರಿ, ಸೇವೆಗಾಗಿ ಬದುಕ್ರಿ. ನೆನಪಿಟ್ಟುಕೊಳ್ರಿ, ಬದುಕು ಹಿಂಗಿರಬೇಕು. ನಿಮಗೆಲ್ಲ ಹಿಪ್ಪರಿಗೆ ಸಂಗಯ್ಯಪ್ಪ ಗೊತ್ತಿರಬೇಕು. ನೋಡಿರಿಲ್ಲವ, ಹೊಳಿದಂಡಿಗೆ ಗುಡಿ ಅದ. ಹಿಪ್ಪರಿಗೆ ಸಂಗಯ್ಯಪ್ಪ ಏನು ನಾವು PhD ಮಾಡಿದ್ದೇನ್ರಿ? ಏನು ದೊಡ್ಡ ದೊಡ್ಡ ವಿಶ್ವವಿದ್ಯಾಲಯಗಳಿಗೆ ಹೋಗಿ ಬಂಗಾರದ ನಾಣ್ಯವನ್ನ, ಬಂಗಾರದ ಬಹುಮಾನವನ್ನು ಏನಾದರೂ ಕಿಸಿಗೆ ತುರ್ಕೊಂಡು ಬಂದಿದ್ದೇನು? ಇಲ್ಲ. ಆತ ಬದುಕಿದ್ದು ಭಕ್ತಿಯಿಂದ, ಭಕ್ತಿಯಿಂದ. ನೆನಪಿಟ್ಟುಕೊಳ್ಬೇಕು ತಾಯಿ ಅಂದ್ರೆ, ಇಲ್ಲೇ ಸಾವಳಿಗೆ ಒಳಗೆ ಗಿರಿಮಲ್ಲಪ್ಪ ಮಹಾರಾಜರು ಅಂತೇಳಿ ಇಂಚಗೇರಿ ಸಂಪ್ರದಾಯದವರು ಬಾಗಿ ಹೋಗ್ತಾರೆ. ನೆನಪಿಟ್ಟುಕೊಳ್ಬೇಕು, ಆ ಗಿರಿಮಲ್ಲಪ್ಪ ಮಹಾರಾಜರು ಬೇರೆ ಯಾರು ಅಲ್ಲ, ನಮ್ಮ ಜಮಖಂಡಿ ಭಾಗದವರು ಅನ್ನತಕ್ಕಂಥದ್ದು ನೀವೆಲ್ಲ ಅಭಿಮಾನ ಪಡಬೇಕು. ನಮ್ಮ ಜಮಖಂಡಿ ಭಾಗದವರು. ಭಕ್ತಿ ಬಂತಾವೆ. ಹೆಂಗ ಭಕ್ತಿ ಹುಟ್ಕೊಂಡು ಬಿಟ್ಟೈತೆ ಅಂದ್ರೆ, ಇದೇಗ ನಮ್ಮ ಸೇಗುಣಶಿ ಅಪ್ಪಗಳು ಹೇಳಿದ್ರಲ್ಲ, ಈಗ ಎಂತಹ ಭಕ್ತಿ ಬಂದ್ಬಿಟ್ಟೈತೆ ಅಂದ್ರೆ, ಟಿವಿ ಮ್ಯಾಲ ಭಕ್ತಿ ಬರಾಕತ್ತೈತಿ, ಮೊಬೈಲ್ ಮ್ಯಾಲ ಭಕ್ತಿ ಬರಾಕತ್ತೈತಿ. ನಿಮಗೆಲ್ಲ ಒಂದು ಸೂಕ್ಷ್ಮವಾಗಿರೋ ವಿಷಯವನ್ನು ಹೇಳ್ತೀನಿ. ಮನಿ ಒಳಗ ಮೊಬೈಲ್ ಅದ, ಅದನ್ನು ತಗೊಂಡ ನೋಡ್ಬೇಕಂತ ಅನಿಸ್ತದ. ಮನಿ ಒಳಗ ಯವ್ವ ಟಿವಿ ಐತಿ, ರಿಮೋಟ್ ತಗೊಂಡ ಟಿವಿ ನೋಡ್ಬೇಕಂತ ಅನಿಸ್ತದ. ಮನಿ ಒಳಗ ನೆನಪಿಟ್ಟುಕೊಳ್ಳಿ, ಪುಸ್ತಕಗಳದಾವ, ಒಂದು ದಿವಸ ಪುಸ್ತಕವನ್ನ ಕೈ ಹಿಡಿದು ಓದಬೇಕಂತ ಮನಸ್ಸು ಕೇಳ ಮಾತು. ಅದಕ್ಕಾಗಿ ನಾವು ತಿಳ್ಕೊಳ್ಬೇಕು, ಇವತ್ತಿನ ಅನೇಕ ಜನ ಎಲ್ಲ ಯಾವ ಭಕ್ತರಾಗ್ಯಾರಪ್ಪ ಅಂದ್ರೆ ಮೊಬೈಲ್ ಭಕ್ತರಾಗ್ಯಾರ, ಟಿವಿ ಭಕ್ತರಾಗ್ಯಾರ. ಒಂದೂರಾಗ ಒಬ್ಬಾಕಿ ಹೆಣ್ಮಗಳು ಸಂಜೆ 7 ಗಂಟೆ ಆಗೈತೆವ, ಕೈಯಾಗ ಒಂದು ದೊಡ್ಡದೊಂದು ಒನಕಿ ಹಿಡ್ಕೊಂಡು ಕೂತಾಳ. ಏನ್ ಹಿಡ್ಕೊಳ್ತಾಳಮ್ಮ? ಒನಕಿ. ಎಷ್ಟು ಚೆನ್ನಾಗಿ, ಎಷ್ಟು ಶಾರ್ಪ್ ಅದಾರ ನೋಡ್ರಿ. ಒನಕಿ ಹಿಡ್ಕೊಂಡು ಕೂತಾಳ. ಆ ಹಾದಿ ಕೂಡಿದ ಮುಂದೆ ಒಂದು 5-6 ವರ್ಷ ಹಿಂದಿನ ಘಟನಾ ರೀ ಇದು. ಹಾದಿ ಕೂಡ ಅವ್ರ ಮನೆ ಮುಂದೆ ಒಬ್ಬ ಮನುಷ್ಯ ಹಾದು ಹೊಂಟಾನ. ಹಾದು ಹೋಗುವ ಕಾಲಕ್ಕೆ ಕೇಳಕತ್ತಾನ, ಇವ ಒನಕಿ ಯಾಕೆ ಹಿಡ್ಕೊಂಡಿ ಅಂತಂದಾಗ ಆ ಹೆಣ್ಮಗಳು ಹೇಳಕತ್ತಾಳ, ಅಗ್ನಿ ಸಾಕ್ಷಿ ಒಳಗೆ ಒಬ್ಬಾಕಿ ರಾಧಿಕಾತ ಬರ್ತಾಳತ್ತ, ಆಕಿನ ತಲಿ ಹೊಡಿಬೇಕಂತ ಕೂತೀನಂತ ಕೂತಾಳತ್ ನೋಡ್ರಿ ಆಕಿ.
ಏನ್ ಹಿಡ್ಕೊಂಡು ಕೂತಾಳೆವ? ಒಣಕಿ. ನಾ ಅಂದೆಯವ್ವ, ಆಕಿ ಬೆಂಗಳೂರಾಗದಾಳು, ಆಕಿ ತಲಿ ಒಡಿದೈತಿಲ್ಲೋ ಗೊತ್ತಿಲ್ಲ, ನಿಮ್ಮ ಮನೆಗಿನ ಟಿವಿ ಅಂತ್ರಿ ಒಡೆದ ಹೊಡಿತೈತಿ. ಎಷ್ಟು ಭಾವದೊಳಗೆ ನಾವು ಭ್ರಮಿತರಾಗಿ ಹಿಂಗೆ ಬದುಕಲಾಕತ್ತೀವಿ. ಲಕ್ಷ ಕೊಟ್ಟು ಕೇಳ್ರಿ, ಒಂದು ಮುದುಕಿ ನಡ್ಕೊಂಡು ಹೊಂಟದ, ಕಾಲ ಸರಿಯಾಗಿ ನಡ್ಯಾಕ ಬರ್ತಿಲ್ಲ, ವಾಯ್ ಅಂತ ಆಗೈತಿ ನೋಡ್ರಿ, ವಾಯ್ ಅಂತ ಆಗ್ಯದ, ಮುದುಕಿ ನಡ್ಕೊಂತ ಹೊಂಟದ. ಒಬ್ಬ ಕೇಳ್ತಾನಕಿ, ಇಟ್ಟ್ಯಾಕ ಜೋರು ನಡ್ಕೊಂಡು ಹೊಂಟಿ ಮುದುಕಿ ನೀನು, ಟೈಮ್ ಆಗ್ಯದೇನು, ಎದಕ್ಕೆ ಹೊಂಟಿ, ಎಲ್ಲಿ ಹೊಂಟಿ, ಇಷ್ಟ್ಯಾಕ ಅವಸರ ಹೊಂಟಿ ಅಂತ ಹೇಳಿ ಮುದುಕಿ ಕೇಳಿದ್ರೆ ಮುದುಕಿ ಹೇಳ್ತದ, ನಾ ಎಲ್ಲಾರ ಹೋಗ್ಲಿ ಏನಾರೇ ಮಾಡ್ಲಿ, ಅದನ್ನ ತಗೊಂಡ ನೀ ಏನು ಮಾಡವ ಅಂದ್ಲಕಿ. ಅಲ್ಲ ಮುದುಕಿ, ಇಷ್ಟು ಅವಸರ ಹೊಂಟಿ ಅಲ್ಲ, ಯಾಕೆ ಹೊಂಟಿ ಅಂತಂದ್ರ ಮುದುಕಿ ಹೇಳ್ತು, ಪಾರು ಬರಾಕತ್ತತಿ, ಪಾರು ನೋಡಕ್ ಹೊಂಟಿನಿ ಅಂದು. ಒಟ್ಟು ನೋಡ್ರಿ, ಇವತ್ತಿನ ಹೆಣ್ಣು ಮಕ್ಕಳರು ಧಾರಾವಾಹಿ ಭಕ್ತರಾಗಕತ್ತಾರ, ಮೊಬೈಲ್ ಭಕ್ತರಾಗಕತ್ತಾರ. ನೆನಪಿಟ್ಟುಕೊಳ್ಳಿ, ಇವು ಯಾವೂ ಸಹಿತ ನಿಮ್ಮ ಕೈ ಹಿಡಿಯೋದಿಲ್ಲ, ಇವು ಯಾವೂ ಸಹಿತ ನಿಮಗೆ ಮನಸ್ಸಿಗೆ ಶಾಂತಿಯನ್ನು ಉಂಟು ಮಾಡೋದಿಲ್ಲ, ಇವ್ಯಾವೂ ಸಹಿತ ನಿಮ್ಮನ್ನ ಭಕ್ತಿಗೆ ಕರ್ಕೊಂಡು ಹೋಗೋದಿಲ್ಲ, ಮುಕ್ತಿಗೂ ಕರ್ಕೊಂಡು ಹೋಗೋದಿಲ್ಲ. ನಿಮ್ಮನ್ನ ಭಕ್ತಿ ಪಥಕ್ಕೆ ಕರ್ಕೊಂಡು ಹೋಗೋದು ವಚನ ಜಾತ್ರೆಯ ಪ್ರವಚನ ಅಂತ ಹೇಳಿ ನೀವೆಲ್ಲರೂ ತಿಳ್ಕೊಳ್ಬೇಕು. ಭಕ್ತಿ ಭಕ್ತಿ ಮಾಡ್ಬೇಕಿವ. ಒಂದು 100-150 ವರ್ಷಗಳ ಹಿಂದಿನ ಘಟನೆ ಅದು. ಒಂದು ಮಠ, ತಮ್ಮ ತಂಗಿ, ಅದೊಂದು ಮಠ. ಆ ಮಠದೊಳಗೊಬ್ಬರು ಸ್ವಾಮಿಗಳು, ಯವ ಸ್ವಾಮಿಗಳಿದ್ದರು. ಎಂತಹ ಸ್ವಾಮಿಗಳಿದ್ರಂದ್ರೆ ತ್ರಿಕಾಲ ಲಿಂಗ ಪೂಜೆಯನ್ನು ಮಾಡ್ತಾ ಬಂದಿರುವ ಭಕ್ತರಿಗೆ ಅನುಗ್ರಹವನ್ನ ಮಾಡ್ತಕ್ಕಂಥ ಸ್ವಾಮಿಗಳು. ಅವರ ಮಠದೊಳಗ ಒಂದು ಸಣ್ಣ ಹುಡುಗಿ, ಸಣ್ಣ ಹುಡುಗಿ ಯಮನವ್ವ ಅಂತ ಹೇಳಿ, ಯಮನವ್ವ ಅಂತ ಹೇಳಿ ಆಕಿ ಹೆಂಗ ಸೇವಾ ಮಾಡ್ತಿದ್ಲು ಅಂತಂದ್ರೆ, ಗುರುಗಳು ಸ್ನಾನ ಪೂಜಾದಿಗಳನ್ನ ನಿರ್ವಹಿಸ್ತಾ ಗದ್ದುಗೆ ಮೇಲೆ ಕುಳಿತುಕೊಂಡು ಗುರುಗಳು ಪೂಜೆ ಮಾಡ್ಬೇಕಾದ್ರೆ ಗುರುಗಳ ಪೂಜೆಯ ಲಿಂಗದೊಳಗೆ ದೇವರನ್ನ ಗುರುಗಳು ಕಂಡ್ರು, ಲಿಂಗದೊಳಗೆ ಸರ್ವಶಕ್ತಿಯನ್ನು ಗುರುಗಳು ಕಂಡ್ರೆ ಹೆಣ್ಮಗಳು ಸೇವೆಯನ್ನ ಮಾಡ್ತಾ ದನದ ಸಗಣಿ ಒಳಗೆ ದೇವರನ್ನ ಕಾಣ್ತಾ ಇದ್ದಳು, ಗುರುವನ್ನ ಅದರೊಳಗೆ ಕಾಣ್ತಾ ಇದ್ರು ಸೇವೆಯೊಳಗೆ. ಅಂತ ಭಕ್ತಿ. ಸೇವಾ ಮಾಡೋದು, ಕೈ ಒಳಗೆ ಕಸಬರಿಗೆ ಹಿಡ್ಕೊಂಡು ಮಠದೊಳಗೆ ಸೇವಾ ಮಾಡೋದು. ಬೆಳೆದ ದೊಡ್ಡಕ್ಕೆ ಆದಳು ಯಮನವ. ಗುರುಭಕ್ತಿ ಬಹಳ ದೊಡ್ಡದಿತ್ತು ಅದು ಯಮನವನ ತೆಕ. ಯಾವ ಇದ್ದ ಕಾಲದೊಳಗೆ ಯಮನವ ಗುರುಗಳಿಗೆ ಕೇಳ್ತಾಳ, ಯಪ್ಪ ನಿಮ್ಮ ಸೇವಾ ಬಹಳ ಮಾಡೀನ್ರಿ ಗುರುವೇ, ಗುರುವೇ ನಂಗೊಂದು ಸ್ವಲ್ಪ ಅನುಗ್ರಹ ಮಾಡ್ರಿ ಅಂತ ಕೇಳ್ತಾಳೆ ಯಮನವ. ಯಾವಾಗ ಯಮನವ್ವ ಅನುಗ್ರಹ ಮಾಡ್ರಿ ಅಂತ ಕೇಳ್ತಾಳಲ್ಲ, ಕೇಳಿರುವ ಕಾಲಕ್ಕೆ ಗುರುಗಳು ಹೇಳ್ತಾರೆ, ಯಮನವ್ವ ನೀ ಕೇಳೋದು ಹೆಚ್ಚು ನಾ ಕೊಡೋದು ಹೆಚ್ಚು ಅಂತ ಹೇಳಿ ಯಾವ ಆ ವಯಸ್ಕ ಯಮನವನಿಗೆ ಏನ್ ಮಾಡ್ತಾರಂದ್ರೆ ಗುರುಗಳು ಲಿಂಗ ದೀಕ್ಷೆಯನ್ನು ಕೊಡ್ತಾರೆ. ಲಿಂಗ ದೀಕ್ಷೆಯನ್ನು ಕೊಟ್ಟ ಕಾಲದೊಳಗೆ ನೆನಪಿಟ್ಟುಕೊಳ್ಬೇಕು, ತಾಯಿ ಯಮನವ್ವ ಭಕ್ತಿಯಿಂದ ಲಿಂಗ ಪೂಜೆಯನ್ನು ಮಾಡ್ತಾಳೆ.
ಭಕ್ತಿಯಿಂದ ಲಿಂಗ ಪೂಜೆಯನ್ನ ಮಾಡ್ತಾಳೆ. ಹೆಂಗ ಲಿಂಗ ಪೂಜೆಯನ್ನ ಮಾಡ್ತಾಳಂದ್ರೆ ಅಂಗಲಿಂಗದ ಭೇದ ಒಳೆದಿತ್ತು. ಅಂತ ಅದ್ಭುತವಾಗಿರುವ ಭಕ್ತಿಯಿಂದ ಯಮನವ್ವ ತಾಯಿ ಲಿಂಗ ಪೂಜೆಯನ್ನ ಮಾಡ್ತಾಳೆ. ಕೆಲವು ಜನ ಕುಹಕಿಗಳಿರ್ತಾರೆ, ಕೆಲವು ಜನ ಆಗಲಾರ್ದವರು, ಒಳ್ಳೇದನ್ನ ನಡೀತಂದ್ರೆ ಹೊಟ್ಟಿ ಒಳಗೆ ಬೆಂಕಿ ಬೀಳವರು ಕೆಲವರು ಇರ್ತಾರೆ. ಅವ್ವ ಒಳ್ಳೆಯ ಸಾತ್ವಿಕದ ಪಥದೊಳಗ ಧರ್ಮದ ಹಾದಿ ಒಳಗ ಜನ ತಿರುಗುತ್ತಾ ಇದ್ರೆ ಅವರ ಬೆನ್ನಿಗೆ ಅವರ ಎದೆಗೆ ಕಲ್ಲು ಒಗೆಯುವ ಜನ ಇವತ್ತು ಅದರ ಹಿಂದೂ ಇದ್ರು. ಹೀಗಿರ್ತಕ್ಕಂಥ ಕಾಲದೊಳಗ ಯಮನವ್ವನ ಅಂಗದ ಮೇಲೆ ಲಿಂಗ ಕಟ್ಟಿರುವ ಆ ಸುದ್ದಿ ಕೆಲವು ಕುಹಕಿಗಳಿಗೆ ಗೊತ್ತಾಗ್ತದ. ಕುಹಕಿಗಳಿಗೆ ಗೊತ್ತಾದಾಗ ಅವರು ಏನು ಮಾಡ್ತಾರಂತಂದ್ರ, ಯಮನವ್ವನ ಕೊರಳಾಗ ಲಿಂಗ ಕಟ್ಟಿದ ಸ್ವಾಮಿಗಳನ್ನ ಮಠ ಬಿಡಿಸನು ಅಂತಂದ್ರು. ಮಠ ಬಿಡಿಸನು ಅಂತ. ಅವಾಗ ಯಮನವ್ವ ನಾಲ್ಕು ಜನರ ಮಧ್ಯೆ ಬರ್ತಾಳ, ಯಪ್ಪ ಹಂಗ ಮಾಡಬೇಡ್ರಿ, ನಮ್ಮ ಗುರುಗಳು ಬಹಳ ದೊಡ್ಡವರು. ನರಜನ್ಮವ ತೊಡೆದು ಹರಜನ್ಮವ ಮಾಡಿದ ಗುರುವೇ, ಭವಬಂಧನವ ಬಿಡಿಸಿ ಪರಮ ಸುಖವ ತೋರಿದ ಗುರುವೇ, ಭವಿಯೆಂಬುದನ್ನು ತೊಳೆದು ಭಕ್ತಳೆಂದೆನಿಸಿದ ಗುರುವೇ, ಚನ್ನ ಮಲ್ಲಿಕಾರ್ಜುನನ ತಂದೆನ್ನ ಕೈವಶಕ್ಕಿತ್ತ ಗುರುವೇ. ಶರಣಾರ್ಥಿ ಮಹಾದೇವಿ ಅಕ್ಕನ ವಚನ. ಅಂತ ಅದ್ಭುತವಾಗಿರ್ತಕ್ಕಂಥ ಗುರುವಿಗೆ ಯಾರೂ ನಿಂದನ ಮಾತಾಡಕ್ ಹೋಗ್ಬೇಡ್ರಿ. ದಯವಿಟ್ಟು ತಮ್ಮಲ್ಲಿ ಭಕ್ತಿಯಿಂದ ಕೇಳ್ಕೊಳ್ತೀನಿ. ಯಮನವಗಂದ್ರು, ಹಂಗಾದ್ರೆ ನೀ ಲಿಂಗ ಬಿಸ್ತಿ ಏನು ಅಂತ ಕೇಳಿದ್ರು. ಯಮನವ ಅಂದಳು, ಆತ್ ಬಿಡ್ರಪ್ಪ, ನೀವು ಲಿಂಗ ಬಿಚ್ಚಂದ್ರ ಇದೇ ಕ್ಷಣಕ್ಕೆ ಲಿಂಗ ಬಿಸ್ತೀನಿ ಅಂತ ಹೇಳಿ ಕೊರಳಗಿರ್ತಕ್ಕಂಥ ಲಿಂಗ ಬಿಚ್ಚಿದಳು ಗುರುವಿನ ಮೇಲಿರ್ತಕ್ಕಂಥ ಭಕ್ತಿಗಾಗಿ ಯಮನವ್ವ. ನೆನಪಿಟ್ಟುಕೊಳ್ರಿ, ಸಮಾಜದೊಳಗೆ ಕಾಡವ್ರು ಇರೋವ್ರೆ, ಸಮಾಜದೊಳಗೆ ಬೇಡವ್ರು ಇರೋರು, ಸಮಾಜದೊಳಗೆ ನೋವು ಕೊಡವ್ರು ಇರೋರು. ಯಮನವ್ವ ಕಣ್ಣೊಳಗೆ ನೀರು ಹಾಕಿದಳವ ಗುರುಭಕ್ತಿಗಾಗಿ, ಗುರುಭಕ್ತಿಗಾಗಿ. ಇಷ್ಟೆಲ್ಲ ಆಗಿತ್ತವ. ಇಷ್ಟೆಲ್ಲ ಅದು ಮುಂದೆ ಸಮಾಜದೊಳಗೆ ಸಮಯ ಕಳೆದು ಹೋಗ್ತದ, ನೂರಾರು ವರ್ಷಗಳು ಗತಿಸಿ ಹೋಗ್ತವೆ. ಹಂಗೆ ವರ್ಷಗಳು ಹೋಗೋ ವರ್ಷಗಳು ಹಂಗೆ ನಿಲ್ಲಂಗಿಲ್ಲ. 10, 15, 20 ವರ್ಷ ಆಗಿರ್ತದ. ತಾಯಿ ಯಮನವ್ವ ಹ್ಯಾನ್ ಹೆಸರು ಪಡ್ಕೊಳ್ತಾಳಂತಂದ್ರೆ ನೆನಪಿಟ್ಕೊಳ್ಳಿ ನೀವೆಲ್ಲ, ಯಾವ ಯಮನವ್ವನಿಗೆ ತಾಯಿಗೆ ಮುಂದೊಂದು ಹೆಸರು ಬರ್ತು. ದೊಡ್ಡ ಬಸವಾರ ತಾತನವರ ಮಠವನ್ನ ಬಿಟ್ಟು ಯಮನವ್ವ ಸಜ್ಜಲ ಗುಡ್ಡಕ್ಕೆ ಬಂದಳು. ಆ ಯಮನಮ್ಮ ತಾಯಿಗೆ ಅಂದ್ರು, ನೀ ಯಮನವಲ್ಲವ ಭಕ್ತಿಯ ಶರಣಮ್ಮ ಅಂತೇಳಿ ಸಜ್ಜಲ ಗುಡ್ಡದ ಶರಣಮ್ಮನಾದಳು. ಸಜ್ಜಲ ಗುಡ್ಡದ ಶರಣಮ್ಮನಾಗಿರ್ತಕ್ಕಂತಹ ಯಮನವ್ವ ಇವ ಒಂದು ದಿವಸ ಹಾಲ್ಕೆರೆಯ ಬೆತ್ತದ ಅಜ್ಜನವರು ಅನ್ನದಾನೇಶ್ವರ ಶಿವಯೋಗಿಗಳು ಎಲ್ಲಿ ಬಂದರುವ? ಯಮನವ್ವನ ಆಶ್ರಮಕ್ಕೆ ಮಠಕ್ಕೆ ಬಂದರು. ಸಜ್ಜಲಗುಡ್ಡದ ಶರಣಮ್ಮ ತಾಯಿ ಮಠಕ್ಕೆ ಬಂದರು.
ಬಂದು ಬಾಗಲ ಬಡಿತಾರ. ಯಾಕೆ ಬಾಗಲ ಬಡಿತಾರ ತಾಯಿ? ಯಾಕೆ ಬಾಗಲ ಬಡಿತಾರ? ಆಗಿನ ಕಾಲದ ಯಾವ್ದಾದ್ರೂ ಸ್ವಾಮಿಗಳಿಗೆ ಹೋಳಿಗೆ ಉಣಬೇಕಾಗಿತ್ತು, ಸೀಕರಣಿ ಉಣಬೇಕಾಗಿತ್ತು, ಏನಾದ್ರೂ ಉಣಬೇಕಂತ ಮನಸ್ಸಾದ್ರೆ ಅವರೆಲ್ಲರೂ ಯಾವ ತಾಯಿಯ ಕೈ ಒಳಗಿಂದ ಉಣ್ಣವರು ಅಂತಂದ್ರೆ ಹೆತ್ತ ತಾಯಿಯಂತೆ ಸಜ್ಜಲಗುಡ್ಡದ ಶರಣಮ್ಮನನ್ನ ಕಾಣ್ತಾ ಇದ್ರು. ಆ ತಾಯಿ ಹತ್ತಿರ ಪ್ರಸಾದಕ್ಕೆ ಹೋಗ್ತಾ ಇದ್ರು. ಬಾಗಲ ಬಡದರು ಹಾಲ್ಕೇರಿಯ ದೊಡ್ಡ ಅಪ್ಪಗಳು. ಶರಣಮ್ಮ 10 ನಿಮಿಷ ತಡ ಮಾಡಿದಳು. ಬಾಗಲ ತೆಗೆದಳು, ಕಣ್ಣು ಕೆಂಪಾಗಿದ್ವು. ಶರಣಮ್ಮನಿಗೆ ಅಪ್ಪಗಳು ಕೇಳಿದ್ರು, ಯವ್ವ ತಾಯಿ ಇಷ್ಟಾಕ ತಡ ಮಾಡಿದಿ ಅಂತಂದಾಗ ಹೆಣ್ಮಗಳಂದಳು, ಇಲ್ರಪ್ಪ ಒಳಗೆ ಕೆಲಸ ಇತ್ರಿ. ಯಾಕವ್ವ ನಿನ್ನ ಕಣ್ಣು ಯಾಕೆ ಕೆಂಪಾಗ್ಯಾವ? ಶರಣಮ್ಮ ತಾಯಿ ಹೇಳ್ತಾರೆ, ಇಲ್ರಪ್ಪ ಧೂಳು ಗುಡಿಸ್ತಿದ್ದೆ, ಧೂಳು ಗುಡಿಸ್ತಿದ್ದೆ. ಧೂಳು ಗುಡಿಸ್ತಿದ್ಯೋ, ಏನ್ ಮಾಡ್ತಿದ್ದಿ? ಇಲ್ಲಪ್ಪ ಕೆಲಸ ಮಾಡ್ತಿದ್ನಿ. ಶರಣಮ್ಮ, ಲೋಕದೊಳಗೆ ಯಾರ ಮುಂದಾದರೂ ಸುಳ್ಳು ಹೇಳಬಹುದು, ಹಾಲಕೆರೆ ಅವ್ರ ಮುಂದೆ ಸುಳ್ಳು ಹೇಳಕ್ ಬರಂಗಿಲ್ಲ. ಶರಣಮ್ಮ, ಏನು ಮಾಡಾಕತ್ತಿದ್ದಿ? ತೊಡಗಲೇ ಮಾಡ್ತಾರೆ ಏನು? ಅಲ್ಲ, ನಿನ್ನ ಕಣ್ಣು ನೋಡಕತ್ತಾರ, ನಿನ್ನ ಎರಡೂ ಕಣ್ಣುಗಳನ್ನ ನೋಡಕತ್ತಾರ, ನಿನ್ನ ಕಣ್ಣುಗಳ ಕಾಣ್ತಿಲ್ಲ, ಆ ಕಣ್ಣಿನೊಳಗ ಲಿಂಗದ ಕಾಂತಿ ಕಾಣಕತ್ತದ, ನನ್ನ ಮುಂದೆ ಸುಳ್ಳು ಹೇಳ್ತೀಯೇನು? ನೀ ಒಳಗ ಲಿಂಗ ಪೂಜೆ ಮಾಡ್ಕೊಳಕತ್ತಿ ಇಲ್ಲೋ ಶರಣಮ್ಮ ಅಂತ ಕೇಳಿದ್ರಂತ ನೋಡ್ರಿ ಗುರುಗಳು. ನೀ ಒಳಗ ಲಿಂಗ ಪೂಜೆ ಮಾಡ್ಕೊಳಕತ್ತಿಲ್ಲ. ಅವಾಗ ಶರಣಮ್ಮ ತಾಯಿ ಅಂದಳು, ಯಪ್ಪ ಇಷ್ಟು ವರ್ಷ ಆತ್ರಿ ಯಾರಿಗೂ ಗೊತ್ತಾಗಿಲ್ರಪ್ಪ, ಸೂಕ್ಷ್ಮವಾಗಿ ಲಿಂಗ ಪೂಜೆ ಮಾಡಾಕತ್ತೀನ್ರಿ, ಸೂಕ್ಷ್ಮವಾಗಿ ಸಾಧನಾ ಮಾಡಾಕತ್ತೀನಿ ಅಂತಂದಾಗ ಆವ ಶರಣಮ್ಮ ತಾಯಿಗೆ ಯಾವ ಹಾಲ್ಕೇರಿಯ ದೊಡ್ಡಪ್ಪಗಳಂತಾರಂತೆ, ಅಲ್ಲ ತಾಯಿ ಲಿಂಗ ಪೂಜೆ ಮಾಡ್ಕೊಳಂತನಂತ ಹೇಳ್ತೀಯ, ಅಂಗದ ಮೇಲೆ ಲಿಂಗ ಇಲ್ಲ, ಹಂಗಾದ್ರೆ ಲಿಂಗ ಎಲ್ಲದ, ನಿನ್ನ ಲಿಂಗ ಎಲ್ಲದೆ ಅಂತ ಹೇಳಿ ಹಾಲ್ಕೇರಿಯ ಅಪ್ಪಗಳು ಕೇಳಿದಾಗ ಸಜ್ಜಲಗುಡ್ಡದ ಶರಣಮ್ಮ ತಾಯಿ ಹೇಳ್ತಾಳಂತಪ್ಪ. ಎಂತಹ ಮಾತು ಹೇಳ್ತಾಳಂದ್ರೆ, ಲೋಕದ ಜನರ ಟೀಕೆಗೆ ಗುರಿಯಾಗಬಾರದು ಅಂತ ಹೇಳಿ, ದೊಡ್ಡ ಬಸವಾರ್ಯ ಗುರುಗಳಿಗೆ ನೋವು ಕೊಡಬಾರದು ಅಂತ ಹೇಳಿ, ಯಪ್ಪ ಲಿಂಗ ಕಟ್ಟೀನಿ, ಎಲ್ಲಿ ಕಟ್ಟೀನಿ ಅಂತಂದ್ರ ಈ ತುರುಬಿನೊಳಗೆ ಲಿಂಗ ಕಟ್ಕೊಂಡು ಪೂಜೆ ಮಾಡಕತ್ತೀನಿ ನೋಡು ಯಪ್ಪ ಅಂತಕ್ಕಂಥ ಮಾತನ್ನು ಹೇಳ್ತಾಳಂತ ನೋಡ್ರಿ. ತುರುಬಿನೊಳಗೆ ಲಿಂಗ ಕಟ್ಟಿಕೊಂಡು.
ಜೈ ನಮ ಪಾರ್ವತಿ ಪತಿ ಹರ ಎನ್ನುತ್ತಲೇ.